ಕಾಲಮಿತಿಯೊಳಗೆ ಯೋಜನೆ ಮುಗಿಸುವಂತೆ ಒತ್ತಾಯ. ಹಿರಿಯೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಭದ್ರಾ ನೀರಿಗಾಗಿ ಒಂದು ದಿವಸದ ಉಪವಾಸ ಸತ್ಯಾಗ್ರಹವನ್ನ ರೈತರು ಮಾಡುತ್ತಿದ್ದು, ಸತ್ಯಾಗ್ರಹ ಉದ್ದೇಶಿಸಿ ಮಾತನಾಡಿದ ಕಸವನಹಳ್ಳಿ ರಮೇಶ್, ಬಯಲು ಸೀಮೆಗೆ ನೀರುಣಿಸುವ ಭದ್ರಾ ಮೇಲ್ದಂಡೆ ಯೋಜನೆ ಪ್ರಾರಂಭವಾಗಿ ಹದಿನೈದು ವರ್ಷ ಮುಗಿದ್ರೂ ಯೋಜನೆ ಪೂರ್ಣವಾಗಿಲ್ಲ. ಯೋಜನಾ ವೆಚ್ಚ ಇಪ್ಪತ್ತೈದು ಸಾವಿರ ಕೋಟಿಗಳವರೆಗೆ ಆಗಿದೆ. ನಿಗದಿತ ಕಾಲಮಿತಿಯೊಳಗೆ ಯೋಜನೆ ಮುಗಿಸಬೇಕೆಂದು ಒಂದು ದಿನದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದರು.
ಕಿಸಾನ್ ಸಂಘ ಹಿರಿಯೂರು ಶಾಖೆ ದಕ್ಷಿಣ ಪ್ರಾಂತ್ಯ ಒಂದು ದಿನದ ಭದ್ರಾ ಮೇಲ್ದಂಡೆ ಯೋಜನೆ ಶೀಘ್ರ ಮುಗಿಸಲು ಒತ್ತಾಯಿಸಿ ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಿದ್ವಿ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಭದ್ರಾ ಮೇಲ್ದಂಡೆ ಯೋಜನೆ ಪ್ರಾರಂಭವಾಗಿ ಇಲ್ಲಿಗೆ ಹದಿನೈದು ವರ್ಷಗಳಾತು. ರಾಜ್ಯ ಸರ್ಕಾರ ಇಲ್ಲಿಯವರೆಗೂ ಸಹ ಈ ಯೋಜನೆ ಪೂರೈಸದೆ ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಮೂಲಕ ಯೋಜನೆಯನ್ನ ಅಡಕತ್ತರಲ್ಲಿ ಸಿಗಿಸಿದೆ. ಯೋಜನಾ ವೆಚ್ಚ ಅಲ್ಲಿಂದ ಇಲ್ಲಿಯವರೆಗೂ ಆರು ಸಾವಿರ ಕೋಟಿಯಿಂದ ಇಪ್ಪತ್ತೆರಡು ಸಾವಿರ ಕೋಟಿ ಹಲವು ಪಟ್ಟು ಹೆಚ್ಚಾಗಿದೆ. ಆದ್ದರಿಂದ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇನಪ್ಪಾ ಅಂದ್ರೆ ಈ ಕಾಮಗಾರಿಯನ್ನ ಬೇಗ ಮುಗಿಸಬೇಕು. ಆದ್ದರಿಂದ ಕಾಲಮಿತಿಯೊಳಗೆ ಮುಗಿಸಬೇಕು. ಅದಕ್ಕೋಸ್ಕರ ಪ್ರಮುಖವಾದ ಬೇಡಿಕೆಗಳನ್ನ ನಾವು ಸರ್ಕಾರದ ಮುಂದಿಡ್ತಿದ್ವಿ. ಭೂ ಸ್ವಾಧೀನ ಮಾಡದೆ ವಿನಾಕಾರಣ ಕಾಲ ವಿಳಂಬ ಮಾಡ್ತಕ್ಕಂಥ ಕಂದಾಯ ಅಧಿಕಾರಿಗಳು, ಇಂಜಿನಿಯರ್ಗಳನ್ನು ವರ್ಗಾಯಿಸಿ ಬದ್ಧತೆ ಇರುವ ಖಡಕ್ ಅಧಿಕಾರಿಗಳನ್ನು ನೇಮಿಸಬೇಕು. ಕಾಮಗಾರಿ ಪೂರೈಸದ ಅರೆಬರೆ ಮಾಡಿರುವ ಬಿಟ್ಟು ಹೋಗಿರುವ ಗುತ್ತಿಗೆದಾರರನ್ನು ಬದಲಾಯಿಸಬೇಕು ಅಥವಾ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಕಾಯಮಾಗಿ ಬೀಡು ಬಿಟ್ಟಿರುವಂತ ಇಂಜಿನಿಯರ್ಗಳು, ಕೆಲವೊಂದು ಇಂಜಿನಿಯರ್ಗಳು ಸಂಬಳಕ್ಕುಂಟು ಲ- ಗಿಂಬಳಕ್ಕೂ ಉಂಟು, ಕಾಮಗಾರಿಗೆ ಶೂನ್ಯ ಅನ್ನುವ ರೀತಿಯಲ್ಲಿದ್ದಾರೆ. ಅವರನ್ನ ದೂರ ಸಾಗಾಕ್ಬೇಕು ಅಥವಾ ಕಡ್ಡಾಯ ರಜೆ ಕೊಟ್ಟು ಕಳಿಸ್ಬೇಕು. ಆ, ಬ- ರಾಜ್ಯ ಸರ್ಕಾರದ ಯೋಜನೆಯಿಂದ ರಾಜ್ಯ ಸರ್ಕಾರದ ಇದು ಹೊಣೆ ಹೊರಬೇಕು. ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ಕೊಡ್ಲಿಲ್ಲ, ಅವ್ರು ಕೊಡ್ಲಿಲ್ಲ, ಇವ್ರು ಕೊಡ್ಲಿಲ್ಲ ಅಂತ ಹೇಳಿ ನಮ್ಮನ್ನ ಮಂಗ ಮಾಡಬೇಡ್ರಿ. ಆದ್ದರಿಂದ ಈ ಯೋಜನೆ ವಾಣಿವಿಲಾಸ ಸಾಗರಕ್ಕೆ ಏನು ಈ ಮಧ್ಯ ಕರ್ನಾಟಕದ ಚಿತ್ರದುರ್ಗದ ಆರು ತಾಲೂಕುಗಳಿಗೆ ನೀರು ಕೊಡ್ತಕ್ಕಂಥ ವಾಣಿವಿಲಾಸ ಸಾಗರಕ್ಕೆ ಹತ್ತು ಟಿ ಎಂ ಸಿ ನೀರನ್ನ ಮೀಸಲಿಡಬೇಕು. ಆದ್ದರಿಂದ ರಾಜ್ಯ ಸರ್ಕಾರ ವಿನಾಕಾರಣ ಇಲ್ಲಿಗೆ ಹದಿನೈದು ವರ್ಷಗಳಾದ್ರೂ ಸಹ ಇನ್ನೂ ಮುಗಿಸದೇ ಇರೋದ್ರಿಂದ ಈಗ ಮುಗಿಸ್ಬೇಕು. ಈಗ ಆರು ಸಾವಿರ ಕೋಟಿಯಿಂದ ಇಪ್ಪತ್ತೆರಡು ಸಾವಿರ ಕೋಟಿ ಹೋಗಿದೆ, ಇನ್ನು ಮೂವತ್ತು ಸಾವಿರ ಕೋಟಿ ಇದ್ರೂ ಆಶ್ಚರ್ಯ ಇಲ್ಲ. ಆದ್ದರಿಂದ ಸರ್ಕಾರಕ್ಕೆ ಬದ್ಧತೆ ಇದ್ರೆ, ಜನಗಳಿಗೆ ನೀರು ಕೊಡ್ಬೇಕು ಅನ್ನೋದಿದ್ರೆ ಕಾಯಂ ಆಗಿ ನೀರು ಕೊಡ್ಬೇಕು ಅಂತೇಳಿ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ.